ನಮಸ್ಕಾರ ದೇವರು, ನಮ್ಮ ಹೊಸ ಜಾನಪದ ರಿಯಾಕ್ಷನ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇನ್ನು ಯಾರ್ಯಾರು ರಾಹುಲ್ ತೊಣಶಾಳ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಈ ಸಾಂಗ್ ಹೆಂಗೆ ಆಗ್ತೈತಿ ಅಂತ ಕಮೆಂಟ್ ಮಾಡೋದು ಮರೀದಿರಿ ದೇವರು, ಸಪೋರ್ಟ್ ಮಾಡೋದು ಮರೀದಿರಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ಕೆ ಬಂದೇವು ಅಂದ್ರೆ, ಬಿಟ್ಯಾಕ ಬಿಟ್ಯಾಕ ಗೆಳೆತನ ಮರತ್ಯಾಕ. ಹಾಡಿದವ್ರು ಯಾರಂದ್ರೆ ನಮ್ಮ ಉತ್ತರ ಕರ್ನಾಟಕ ಪಿ ಕೆ ಬಾಸ್ ಆಗಿರೋ ಪರಸೋಣ ಕೋಲೂರವರು. ಸಾಹಿತ್ಯನು ಪರಸೋಣ ಕೋಲೂರವ್ರದ್ದು ಐತಿ ದೇವರು. ಅದ್ಭುತವಾಗಿ ಗಾಯನ ಮಾಡ್ಯಾರ, ಅದ್ಭುತವಾಗಿ ಸಾಹಿತ್ಯ ಕೊಟ್ಟಾರ ಪರಸೋಣ ಕೋಲೂರವರು. ದೇವ್ರು ನಿಮ್ಗೆ ಒಂದು ಒಳ್ಳೆ ಫೀಲ್ ಬರ್ಬೇಕಾದ್ರೆ ವಾಕ್ಮೇನ್ ಅಥವಾ ಹೆಡ್ಫೋನ್ ಹಾಕೊಳ್ಳಿ ದೇವರು. ತಡ ಮಾಡೋದಕ್ಕ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ದೇವರು. ರೆಡಿ ಸ್ಟಡಿ ಗೋ ದೇವರು. ಮ್ಯೂಸಿಕ್ ಅಲ್ಟಿಮೇಟ್ ದೇವರು. ಫುಲ್ ಫುಲ್ ಗಾಂಡ್ ಗಾಬರಾಗ್ಯದ ಮ್ಯೂಸಿಕ. ಈ ಮ್ಯೂಸಿಕ್ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ದೇವರು. ಅದ್ಭುತವಾಗಿ ಗಾಯನ ಮಾಡ್ಯಾರ. ಮ್ಯೂಸಿಕ್ ಬಿಟ್ಯಾಕ ಗೆಳತನ ಮರ್ತ್ಯಾಕ, ದಸರಾ ಹಬ್ಬ ಬಂದೈತಿ ಕಣ್ಣೀರು ತಂದೈತಿ, ಚಿಲ್ಲರ ಹುಣ್ಣಂತ ಮನಸಬ ಬಿಟ್ಯಾಕ ಬಿಟ್ಯಾಕ ಗೆಳತಿ ನನ್ನ ಯಾಕೆ ಬಿಟ್ಟಿ ಗೆಳತಿ, ದಸರಾ ಹಬ್ಬ ಸನಿ ಬಂದೈತಿ ಗೆಳತಿ, ನಾನು ಕೂ ನಾನು ನೀನು ಕೂಡಿಕೊಂಡು ದಸರಾ ಹಬ್ಬ ಮಾಡಿದ್ದೇವೆ ಹೋದ ವರ್ಷ, ಈ ವರ್ಷ ಯಾಕೆ ಮಾಡಕ್ ಆಗವಲ್ದು ಗೆಳತಿ, ನನ್ನ ಬಿಟ್ಟು ಯಾಕೆ ಹೋದಿ ಗೆಳತಿ, ದಸರಾ ಹಬ್ಬ ಬಂದೈತಿ. ನೀ ಚಿಲ್ಲರ ಹೆಣ್ಣಂತ ನನಗ ಮೊದಲ ಗೊತ್ತಾಗ್ಲಿಲ್ಲ ಗೆಳತಿ, ನೀ ಚಿಲ್ಲರ ಹೆಣ್ಣಂತ ಗೊತ್ತಾದ್ರ ನಾ ನಿನಗೆ ಪ್ರೀತಿ ಮಾಡ್ತಿರ್ಲಿಲ್ಲ ಗೆಳತಿ ಅಂತ ಹೇಳಕತ್ತಾರೆ ದೇವ್ರು. ಮುಂದ ಬರ್ತೈತಿ ಪರಿಸ್ಥಿತಿ ಮನಸ್ಸಿಲ್ದ ಯಾಕ ನೋಡತಿ, ಬಿಟ್ಯಾಕ ಬಿಟ್ಯಾಕ ಗೆಳತನ ಮರ್ತ್ಯಾಕ, ಹಬ್ಬ ಬಂದೈತಿ ಕಣ್ಣೀರ ತಂದೈತಿ, ಹೆಣ್ಣಂತ ಮನಸ ಬಾಳ ಮರಗೈತಿ, ಮನಸ್ಸಿಲ್ದ ಮನಸ್ಸಿಲ್ ಯಾಕ ನೋಡತಿ ಗೆಳತಿ, ಬಿಟ್ಯಾಕ ಬಿಟ್ಯಾಕ ಗೆಳತಿ, ನಿನ್ನ ಮನಸ್ಸರ ಐತಿ ಇಲ್ಲ ನನ್ನ ಮ್ಯಾಲ ಗೆಳತಿ, ಮನಸ್ಸು ಐತೋ ಇಲ್ವೋ, ಇಲ್ದೆ ನನಗೆ ಯಾಕೆ ನೋಡತಿ ಗೆಳತಿ, ಕೆಟ್ಟ ದೃಷ್ಟಿಯಿಂದ ಯಾಕೆ ನೋಡ್ತಿ ಗೆಳತಿ, ನಿನ್ನ ನೋವಿನಿಂದ ನನಗೆ ನೋಡಿದ್ರೆ ನನಗೆ ಭಾಳ ನೋವಾಗ್ತೈತಿ ಗೆಳತಿ, ಸಂಕಟ ಭಾಳ ಆಗ್ತೈತಿ ಅಂತ ಹೇಳಾಕ್ತಾರೆ ದೇವರು. ಮುಂದೆ ದೇವರು ಯಾರನ್ನ ರಾಹುಲ್ ತೊಣಶಾಳ್ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಪೋರ್ಟ್ ಮಾಡೋದು ಮರೆದೀರಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಇಂಥ ಜಾನಪದ ಸಾಂಗ್ಗಳಿಗಾಗಿ, ಫೀಲಿಂಗ್ ಜಾನಪದ ಸಾಂಗ್ಗಳಿಗಾಗಿ, ಜಾನಪದ ರಿಯಾಕ್ಷನ್ ವಿಡಿಯೋಗಳಿಗಾಗಿ Rahul Tonashal YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದು ಮರೆಯದಿರಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು, ನಿಮ್ಮ ಸಪೋರ್ಟ್ ಭಾಳ ಬೇಕು.
ಜಾತಿ ಜಾ ನೋಡಿಲ್ಲ, ಪ್ರೀತಿ ಯಾವ ಜಾತಿ ಭೇದಿ ಇಲ್ಲ. ಗೆಳತಿ, ಆ ಜಾತಿ ಈ ಜಾತಿ ಗೆಳತಿ. ದೇವ್ರು ಒಂದು ಮಾತು ಹೇಳ್ತೀನಿ ಕೇಳ್ರಿ. ನಮ್ಮ ಇಡೀ ಜೀವನದಾಗ ನಾ ನೋಡಿರುವ ಪ್ರಕಾರ ಎಂತೆಂಥ ಪ್ರೀತಿಗಳು, ಒಳ್ಳೆ ಪ್ರೀತಿ ಆಗಲಿ ಕೆಟ್ಟ ಪ್ರೀತಿ ಆಗಲಿ, ಎಂತೆಂಥ ಪ್ರೀತಿಗಳು ಜಾತಿಗೋಸ್ಕರ ಬೇರಾಗ್ಯಾವ, ಬಿರುಕು ಬಿಟ್ಟಾವ. ಜಾತಿ ಎಲ್ಲದ ಜಾತಿ ಇರುದೇ ಜಾತಿ ಎರಡೇ, ಒಂದು ಗಂಡು ಅಥವಾ ಒಂದು ಹೆಣ್ಣು. ಎಲ್ಲ ಎಲ್ಲರ ಮರಿಯಲ್ಲಿ ಮೈಯಲ್ಲಿ ಹರಿಯುತ್ತಿರುವುದು ರಕ್ತ ಒಂದೇ, ಅದು ಕೆಂಪು ರಕ್ತ. ಎಲ್ಲರ ಮೈಲಿ ಹರಿತಿರುವುದು ಒಂದೇ ರಕ್ತ, ಅದು ಕೆಂಪು ರಕ್ತ. ತಿನ್ನಕ್ಕೂ ಭೇದ ಭಾವ ಮಾಡಲ್ಲ, ಪ್ರೀತಿಗೆ ಯಾಕ ಜಾತಿ ಭೇದ ಭಾವ ಮಾಡ್ತಿರ ಹೇಳಕತ್ತಾರ ದೇವರು ಮುಂದ. ಶ್ರೀಮಂತ ನಾನಲ್ಲ, ನನಗೇನು ಕಡಿಮಿಲ್ಲ, ಇದಲ್ಲ ತಂದ ಸೂರ್ಯನಲ್ಲ. ನಿಯತ್ತ ಇರಬೇಕ ಯಾವತ್ತ, ಪ್ರೀತ್ಯಾಗ ನಿಯತ್ತ ಇರಬೇಕ ಯಾವತ್ತ, ತೀರ್ಬ್ಯಾಡ ಗೆಳೆಯರ ಮಾತ. ಗೆಳತಿ, ನಾ ಭಾಳ ಒಳ್ಳೆ ಹುಡುಗ ಗೆಳತಿ, ನೀ ನನ್ನ ಗೆಳೆಯರ ಮಾತು ಕೇಳಿ ನನಗ ಬಿಡಾಕ್ ಹೋಗ್ಬೇಡ ಗೆಳತಿ. ನನ್ನ ಗೆಳೆಯರು ನನ್ನ ನಿನ್ನ ನಡುವ ಬಿರುಕ ಎಬ್ಸ್ಲಾಕ ಆಟ ಹೂಡ್ಯಾರ ಗೆಳತಿ. ನನ್ನ ದೋಸ್ತರ ಮಾತು ನಂಬೇಡ ಗೆಳತಿ, ನನ್ನ ದೋಸ್ತರು ಸುಳ್ಳು ಹೇಳ್ತಾರ. ಗೆಳೆಯರ ಮಾತು ನಂಬಿ ನನ್ನ ಬಿಡಾಕ್ ಹೋಗ್ಬೇಡ ಗೆಳತಿ, ಬಿಡಾಕ್ ಹೋಗ್ಬೇಡ ಅಂತ ಹೇಳ್ತಾರ ದೇವ್ರ ಮುಂದ. ಟ್ಯಾಕ ಬಿಟ್ಯಾಕ ಗೆಳತಾನ ಮರ್ತ್ಯಾಕ. ದಸ್ ಫುಲ್ ಫುಲ್ ಬೆಂಕಿ ದೇವ್ರು ಸಾಂಗ್ ಅದ್ಭುತವಾಗಿ ಗಾಯನ ಮಾಡ್ಯಾರ. ಸಾಹಿತ್ಯನ ಅದ್ಭುತವಾಗಿ ಕೊಟ್ಟಾರ ನಮ್ಮ ಪರಸೋಣ ಕೋಲೂರು ದೇವ್ರು. ಗೆಳತಿ ನನ್ನ ಮರ್ತೇನ ಬಡವಂತ ಗೊತ್ತಿತ್ತ, ಶ್ರೀಮಂತನ ಬೆನ್ನ ಹತ್ತಿದೇನ, ಬೇಕಂದ್ರ ನನ್ನ ಪ್ರಾಣ ಕೊಡತಿದ್ನೆ ನಿನಗೆಲ್ಲ, ಮನಸ್ಸಿಲ್ದ ಗೆಳತಿ ಬಿಟ್ಟಿಯಾಕ ಹೋದೆಲ್ಲ ನನ್ನ ಬಿಟ್ಟ. ಗೆಳತಿ ನಿನಗ ರಾಣಿ ಹಂಗ ಅಡಿಗೆದಾಗಂದಿ ಬರೇ ರೊಕ್ಕ ಕೇಳತಿ, ರೊಕ್ಕಕ್ಕಾಗಿ ಮಾಡಿದೇನ ಪ್ರೀತಿ.
ಗೆಳತಿ, ನಾ ಫೋನ್ ಹಚ್ಚಿದ ಹೋದಾಗ ಒಮ್ಮೆ ಬರೇ ರೊಕ್ಕ ಕೇಳ್ತಿದ್ದಿ ಗೆಳತಿ. ನನಗ ರೊಕ್ಕಕ್ಕಾಗಿ ಪ್ರೀತಿ ಮಾಡಿದ್ದೇನ ಗೆಳತಿ, ರೊಕ್ಕಕ್ಕಾಗಿ ಪ್ರೀತಿ ಮಾಡಿದ್ದೇನ. ಭಾಳ ನೋವು ಆಗ್ತೈತಿ ಮನಸ್ಸಿಗೆ, ಭಾಳ ತ್ರಾಸ ಆಗ್ತೈತಿ ಗೆಳತಿ, ಭಾಳ ತ್ರಾಸ ಆಗ್ತೈತಿ. ಜೀವದ ಗೆಳೆಯಾರ ನನ್ನ ಬಗ್ಗೆ ಹೇಳಿದರ ತಿಳ್ಕೊಡಲಿಲ್ಲ ಚರಚೂರ. ಗೆಳತಿ, ನನ್ನ ಜೀವದ ಗೆಳೆಯ, ನನ್ನ ಪಂಚಪ್ರಾಣಿಟ್ಟಿರುವ ನನ್ನ ಗೆಳೆಯ ನಿನ್ನ ಬಗ್ಗೆ ಹೇಳಿದರ ನಾ ಒಟ್ಟ ಕೇಳಲಿಲ್ಲ ಗೆಳತಿ, ಒಂದು ಚೂರು ಕೇಳಲಿಲ್ಲ ಗೆಳತಿ. ನಿನ್ನ ಬಗ್ಗೆ ಹೊಟ್ಟು ಹತ್ತಿ ಕತ್ತಿ ಹೇಳಿದರ ನನ್ನ ಹುಡುಗಿ ಒಳ್ಳೆ ಕೆದಾಳ, ಬಂಗಾರದ ತಿಳಿ ತಿಳ್ಕೊಂಡಿದ್ದೆ ಗೆಳತಿ, ಬಂಗಾರ ಅಂತ ತಿಳ್ಕೊಂಡಿದ್ದೆ ಅಂತ ನನ್ನ ಮನಸ್ಸ ಕೆಡಿಸಿಕೊಂಡಿ ವಿಶ್ವಾಸ, ಬೆಟ್ಟದಂತ ನನ್ನ ಮನಸ್ಸ ಕೆಡಿಸಿಕೊಂಡಿ ವಿಶ್ವಾಸ, ಸತ್ತು ಹೋಗ ನಿನ್ನ ಸವಾಸ ಬಿಟ್ಯಾಕ. ಬೆಟ್ಟದಂತ ನನ್ನ ಮನಸ್ಸ ಗೆಳತಿ ಕೆಡಿಸಿಕೊಂಡಿ ವಿಶ್ವಾಸ, ಬೆಟ್ಟದಂತ ನನ್ನ ಮನಸ್ಸ ಕೆಡಿಸಿಕೊಂಡಿ ವಿಶ್ವಾಸ ಗೆಳತಿ, ವಿಶ್ವಾಸ. ಇನ್ನು ನಿನ್ನ ಸವಾಸು ಬ್ಯಾಡ, ನಿನ್ನ ಹತ್ತಿ ಕತ್ತಿನೂ ಬ್ಯಾಡ ಅಂತೇಳಿ ಹೇಳಕತ್ತಾರ. ಯಾಕ ಗೆಳತಾನ ಮರತ್ಯಾಕ. ಫುಲ್ ಬೆಂಕಿ ದೇವ್ರು ಸಾಂಗ್, ಫುಲ್ ಅದ್ಭುತವಾಗಿ ಸಾಂಗ್ ದೇವ್ರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗ್ತೈತೆ. ರಿಯಾಕ್ಷನ್ ಮಾಡಿ ದೇವ್ರು, ಸಪೋರ್ಟ್ ಮಾಡೋದು ಮರೀದಿರಿ ದೇವ್ರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವ್ರು, ನಿಮ್ಮ ಸಪೋರ್ಟ್ ಭಾಳ ಬೇಕು. ಜಾನಪದ ಕಲಾವಿದರ ಮೇಲೆ ನಿಮ್ಮ ಆಶೀರ್ವಾದ ಇದ್ದೇ ಇರುತ್ತೆ ಅನ್ಕೊಂಡಿದ್ದೇವ್ರು, ಇರುತ್ತೆ ದೇವರು, ಇರುತ್ತೆ. ನಿಮ್ಮ ಆಶೀರ್ವಾದ ಸದಾ ಜಾನಪದ ರಿಯಾಕ್ಷನ್ ಹೊಡೆಯೋ ಕಲಾವಿದರ ಮೇಲೆ ಹೀಗೆ ಇರಲಿ. ನಮ್ಮ ನಿನ್ನ ಮನಿ ಎದುರಿಗೆ ದೋಸ್ತನ ಮನಿ ಇತ್ತ, ನೀ ಮಾಡು ಕೆಂಪಿ ತಿಳಿಯತಿತ್ತ. ಗೆಳತಿ, ನಿನ್ನ ಮನಿ ಎದುರಿಗೆ ನನ್ನ ದೋಸ್ತನ ಮನಿ ಇತ್ತ ಗೆಳತಿ, ನನ್ನ ದೋಸ್ತನ ಮನಿ ಇತ್ತ. ಕೆಂಪಿ, ನೀ ಮಾಡುವ ದಿಮಾಕ ಸೋಂಗ ಎಲ್ಲ ನನಗೆ ಗೊತ್ತಾಗ್ತಿತ್ತ ಗೆಳತಿ, ನೀ ಮಾಡೋ ದಿಮಾಕ್ ನನಗೆ ಗೊತ್ತಾಗ್ತಿತ್ತ. ಮಗನ ಡೈವರ ತಂದಿನ ಟ್ಯಾಕ್ಟರ ಹಿಂದೆ ಬಾದಿ ಏನ ದೂರ, ಇಲ್ಲ ನಿನ್ನ ರೀತಿ ಸರಿ ಇಲ್ಲ ಹೋಗ ನಿನ್ನ ರೀತಿ, ಬಿಟ್ಯಾಕ ಬಿಟ್ಯಾಕ ಗೆಳತನ ಮರೆತ್ಯಾಕ. ಗೆಳತಿ, ನಿನ್ನ ಗೆಳತಿ ಮಾತು ಕೇಳಬೇಡ ಗೆಳತಿ, ನಿನ್ನ ಗೆಳತಿ ಸರಿ ಇಲ್ಲ ಗೆಳತಿ, ಚಿಲ್ಲರ್ದಳ. ನಿನ್ನ ಗೆಳತಿ ಮಾತು ಕೇಳಬೇಡ ಗೆಳತಿ, ನಿನ್ನ ಗೆಳತಿ ಮಾತು ಕೇಳಿ ನಿನ್ನ ಸರಿ ಇಲ್ಲ ನಿನ್ನ ರೀತಿ ಗೆಳತಿ. ನಿನ್ನ ಗೆಳತಿ ಹಂಗ ಮಾಡಕ್ ಹೋಗ್ಬೇಡ ಗೆಳತಿ, ನೀ ನಿನ್ನ ಗೆಳತಿ ಹಂಗ ಮಾಡಕ್ ಹೋಗ್ಬೇಡ ಹೇಳಕತ್ತಾರ ದೇವ್ರ ಮುಂದ.
ದಸರಾ ಹಬ್ಬ ಬಂದೈತಿ, ಕಣ್ಣೀರ ತಂದೈತಿ, ಚಿಲ್ಲರ ಹೆಣ್ಣಂತ ಮನಸ ಬಾಳ ಮರಗೈತಿ, ಮನಸ್ಸಿಲ್ದ ಮನಸ್ಸಿಲೆ ಯಾಕ ನೋಡತಿ ಬಿಟ್ಯಾಕ. ಓ ಬೆಂಕಿ ದೇವರು, ಬೆಂಕಿ ಫುಲ್ ಅದ್ಭುತವಾಗಿ ಗಾಯನ ಮಾಡ್ಯಾರ ದೇವರು. ಫುಲ್ ಬೆಂಕಿ ಸಾಂಗ್ ದೇವರು. ಈ ಸಾಂಗ್ ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅನ್ಕೊಂಡಿನಿ ದೇವರು. ಇಷ್ಟ ಆದ್ರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಸಪೋರ್ಟ್ ಮಾಡೋ ಮರೀದಿರಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಜಾನಪದ ರಿಯಾಕ್ಷನ್ ಹೊಡಿಯೋಗು, ಹೊಸ ಜಾನಪದ ರಿಯಾಕ್ಷನ್ ಹೊಡಿಯೋಗು, ಓಲ್ಡ್ ಜಾನಪದ ಸಾಂಗ್, ಟ್ರೆಂಡಿಂಗ್ ಜಾನಪದ ಸಾಂಗ್, ಎಲ್ಲ ಜಾನಪದ ಸಾಂಗ್ಗಳು ಬರ್ತಾವ, ಬರ್ತಿರ್ತಾವ. ಸಪೋರ್ಟ್ ಮಾಡೋದು ಮರೀದಿರಿ ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ನಿಮ್ಮ ಸಪೋರ್ಟ್ ಭಾಳ ಬೇಕು ದೇವರು. ಮುಂದಿನ ವಿಡಿಯೋದಲ್ಲಿ ಬರೋವರು ಕಾಯ್ತಾ ಇರಿ, ನಗ್ತಾ ಇರಿ. ಶ್ರೀ ಶ್ರೀ ಬಬಲಾದಿ ಸದಾಶಿವ ಮತ್ತೆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಎಂದು ಬೇಡಿಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಬರೋವರೆಗೂ ಕಾಯ್ತಾ ಇರಿ ದೇವರು. ನಮಸ್ಕಾರ ದೇವರು.